ಆಚೆ. ಇವಾಗ ಬಾರ್ದಿಶ ಗಿಡ ಮರ ಬೆಳೆ ಐತಲ್ಲ, ನಾವು ಬೆಳೆಯನ್ನ ಗಿಡ ಮರವನ್ನ ಎಲ್ಲಿ ಬೆಳೆಸ್ತೀವಿ? ಹಾ, ಭೂಮಿಯ ಒಳಗೆ ಮಣ್ಣನ್ನ ಹದ ಮಾಡಿ ಏನ್ ಮಾಡ್ತೀವಿ? ಬೀಜ ಹಾಕ್ತೀವಿ. ಅವು ಬೀಜ ಎಲ್ಲ ಸಸಿಯಾಗಿ ಗಿಡ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ನಾವು ಅವನ್ನ? ಇವಾಗ ಅಭಿನಯ ಗೀತೆನ ಓದ್ತೀನಿ, ಫಸ್ಟ್ ಕೇಳಿಸ್ಕೊರಿ. ಎದ್ರ ಬಗ್ಗೆ ಅಭಿನಯ ಗೀತೆ ಅಂದ್ರ ಹಣ್ಣಿನ ಗಿಡ. ಗಿಡವೇ ಗಿಡವೇ ಹಸಿರು ಗಿಡವೇ, ಗೊಬ್ಬರ ಇಟ್ಟು ನೀರನ್ನು ಕೊಟ್ಟು ದಿನ ದಿನ ಬೆಳೆವೆ, ತಂಪನ್ನು ನೀಡುತ್ತಾ. ಎಲ್ಲರಿಗೂ ಕಾಣಿಸುತ್ತಾ? ಓದ್ತಾ ನೋಡ್ರಿ. ಹಣ್ಣಿನ ಗಿಡ. ಹಾ, ಗಿಡವೇ, ಹಾ, ಗಿಡವೇ, ಹಾ, ಹಸಿರು ಗಿಡವೇ, ಹ್ಮ್, ಗೊಬ್ಬರ ಇಟ್ಟು ನೀರನ್ನು. ಅಭಿನಯ ಗೀತೆ ಓದಪ್ಪ. ಹ್ಮ್ ಹ್ಮ್ ಹ್ಮ್
ನೋಡಲ್ಲ ಹೋಗಲ್ಲ.
ಹ್ಮ್ ಗೊಬ್ಬರ ಇಟ್ಟು ನೀರನ್ನು ಕೊಟ್ಟು. ಹಾ, ಒಂದ್ರಿಂದ ಐದು ನಾನು ಹಾಕೊಟ್ಟಿನಲ್ಲ, ಬರ್ರಿ ಹಂಗೆ ಬರ್ರಿ. ಹ್ಮ್ ಓಮ ಬರೀ. ಏ ವೀರೇಶ, ನಾನು ಮ್ಯಾಲ ಹೆಂಗ್ ಬರ್ದಿ ನೋಡಪ್ಪ, ಅದ್ರ ಮೇಲೆ ತಿದ್ದು. ಹ್ಮ್ ವೆರಿ ಗುಡ್ ಚಿನ್ನಿ. ಹ್ಮ್ ಹ್ಮ್ ಬರಿ ಅಪ್ಪಾಜಿ, ಅದ ಎರಡು ಬರಿ ಅಪ್ಪ. ಹ್ಮ್ ವೆರಿ ಗುಡ್. ಇನ್ನೊಂದ್ಸಲ ತಿದ್ದು ಅದ್ರ ಮೇಲೆ ಒಂದು. ಹಾ, ವೆರಿ ಗುಡ್. ಪೂರ್ತಿ ಕೆಳಗೆ ಕೆಳಗೆ ಹಾಕ್ಬೇಕು. ಹಾ, ಸೀದಾ ಸ್ಟ್ರೇಟ್ ಲೈನ್ ತಗೋ. ಹಾ, ಡಿಸೈನ್ ಮಾಡಬಾರ್ದು. ಹ್ಮ್ ವೆರಿ ಗುಡ್. ಹ್ಮ್ ವೆರಿ ಗುಡ್.
ಉಂಡಿ ಮಾಡ್ಯಾಳ.
ಹಾ, ಸ್ಟ್ರೇಟ್ ಲೈನ್ ಹಾಕಿ ಕೆಳಗ. ಹಾ, ವೆರಿ ಗುಡ್. ಎರಡು ಬರ್ದ್ಯಾ? ವೆರಿ ಗುಡ್ ವಿರಾಟ, ಬರ್ದ್ಯಾಪ್ಪ ಎರಡು? ಗುಡ್ ಬಾಯ್. ತಿದ್ದಪ್ಪಾಜಿ ಮೂರು ನಾಲ್ಕು. ಅಲ್ಲಿ ಗೆರಿ ತಿದ್ದು ಬೇಡ, ಇದನ್ನ ತಿದ್ದು ಅದನ್ನ ಬಿಡು ಗೆರಿ. ಹಾ, ಸಾಕಪ್ಪಾಜಿ ಸಾಕು, ಜಾಸ್ತಿ ತಿದ್ದು ಬೇಡ. ಇಲ್ಲಿ ಬರ್ರಿ, ಮೂರು ಬರ್ರಿ, ಅದ್ರಂಗ ನೋಡ್ಕೊಂಡ್ ಬರ್ರಿ. ಹ್ಮ್ ಸೀದಾ ಬರಿಬೇಕಪ್ಪಾಜಿ. ಸರಿ ತಡಿ. ಹ್ಮ್ ವೆರಿ ಗುಡ್.